Hello friends, welcome back to ಮತ್ತೊಂದು ವಿಡಿಯೋ. ಸೊ ಇವತ್ತಿನ ಒಂದು ವಿಡಿಯೋ ಬಂದುಬಿಟ್ಟು ದಿಯಾ ಬೇಬಿ. <laughs> ನಿಮಗೆಲ್ಲ ಗೊತ್ತಾಗ್ತಾ ಇರ್ಬೋದು ದಿಯಾ ಬೇಬಿ ಏನು ಹೇಳ್ತಿದ್ದಾಳೆ ಅಂತ ಹೇಳಿ. ಅಮೃತಧಾರೆ ಸೀರಿಯಲ್ ಹೌದು. ಇದರಲ್ಲಿ ದಿಯಾ ಅನ್ನೋ ಒಂದು ಪಾತ್ರಧಾರಿ, ಅಂದರೆ ಗೌತಮ್ ದಿವಾನ್ ತಮ್ಮನ ಎರಡನೇ ಹೆಂಡತಿ ಆಗಿದ್ದವಳು, ಅಂದರೆ ಜಯದೇವ್ನ ಎರಡನೇ ಹೆಂಡತಿ ಆಗಿದ್ದವಳು. ಅವಳ ಒಂದು ರಿಯಲ್ ಫೇಸ್ ಏನಿದೆ ಅದು ಸದ್ಯದಲ್ಲೇ ಬಯಲಾಗ್ಬೋದು ಅನ್ನೋ ಒಂದು ಸೂಚನೆ ಕೂಡ ಸಿಗ್ತಾ ಇದೆ. ಹೌದು, ಅಮೃತಧಾರೆ ಧಾರಾವಾಹಿಯಲ್ಲಿ ಜಯದೇವ್ ಎರಡನೇ ಪತ್ನಿ ದಿಯಾಗೆ ಇನ್ನೊಂದು ಮುಖ ಇದೆ. ಇನ್ನೊಂದು ಕಡೆ ಮಲ್ಲಿ ಸಿಂಗಲ್ ಆಗಿರೋದಕ್ಕೆ ಕೂಡ ಕಾರಣ ಇದೆ ಎಂದು ಕಾಣುತ್ತಿದೆ. ಹಾಗಾದರೆ ಮುಂದೆ ಏನಾಗ್ಬೋದು? ಅಮೃತಧಾರೆ ಧಾರಾವಾಹಿಯಲ್ಲಿ ಮಲ್ಲಿಯನ್ನು ಬಿಟ್ಟು ಜಯದೇವ್ ಇನ್ನೊಂದು ಮದುವೆ ಆಗಿ ಬಹಳ ಟೈಮ್ ಆಯಿತು. ಐದು ವರ್ಷಗಳಿಂದ ಅವಳು ಭೂಮಿಕಾ ಜೊತೆ ವಾಸ ಮಾಡ್ತಿದ್ದಾಳೆ. ಅಷ್ಟೇ ಅಲ್ಲದೆ ಮಲ್ಲಿ ಈಗ I A S ಪರೀಕ್ಷೆಗೆ ತಯಾರಾಗುತ್ತಿದ್ದಾಳೆ. ಅವಳಿಗೆ ಇನ್ನೊಂದು ಮದುವೆ ಆಗುವಂತ ಭೂಮಿ ಎಷ್ಟೇ ಹೇಳಿದರೂ ಕೂಡ ಕೇಳಲು ರೆಡಿ ಇಲ್ಲ. ರಾಜೇಂದ್ರ ಭೂಪತಿ ಮಗಳಾಗಿರೋ ಅವಳಿಗೆ ಸಿಕ್ಕಾಪಟ್ಟೆ ಆಸ್ತಿ ಇದೆ. ಗೌತಮ್ ಮನೆಯಲ್ಲಿರುವಾಗ ಅವಳು ಆಸ್ತಿಯನ್ನು ನೋಡಿಕೊಳ್ಳುತ್ತಿದ್ಲು. ಯಾವಾಗ ಭೂಮಿ ಮನೆ ಬಿಟ್ಟೋದ್ಲು ಆಗ ಅವಳು ಕೂಡ ಅವಳ ಜೊತೆ ಬಂದ್ಲು. ಹಾಗಾದರೆ ಆ ಆಸ್ತಿ ಏನು ಮಾಡಿದ್ಲು ಅನ್ನೋ ಪ್ರಶ್ನೆ ಕೂಡ ಎದುರಾಗಿದೆ. ಇನ್ನೊಂದು ಕಡೆ ಭೂಮಿಕಾ ಮಾತ್ರ ಕುಶಾಲನಗರದಲ್ಲಿ ಟೀಚರ್ ಆಗಿ ದುಡಿತಿದ್ದಾಳೆ. ಮಗನ ಶಾಲೆ ಫೀಸ್, ಮಲ್ಲಿ ಪರೀಕ್ಷೆಯ ಖರ್ಚು ವೆಚ್ಚ, ದಿನನಿತ್ಯಕ್ಕೆ ಬೇಕಾದ ಊಟ ತಿಂಡಿ, ಅಗತ್ಯ ವಸ್ತುಗಳು, ಮನೆ ಬಾಡಿಗೆ ಎಲ್ಲವನ್ನ ಕೂಡ ಭೂಮಿಯೇ ನೋಡ್ಕೊಳ್ತಿದ್ದಾಳೆ. ಜಯದೇವನ ಪ್ರೀತಿಸಿ ಮದುವೆಯಾಗಿರೋ ದಿಯಾಗೆ ಇನ್ನೂ ಮಕ್ಕಳಾಗಿಲ್ಲ. ಈಗ ಅವಳು ಸುಖದ ಸುಪ್ಪತ್ತಿಗೆಯಲ್ಲಿ ಇದ್ದರೂ ಕೂಡ ಆ ಮನೆಗೆ ಅವಳು ಬಂದಿರೋ ಉದ್ದೇಶ ಬೇರೆ ಇದೆ. ನಾನು ಈ ಮನೆಯಲ್ಲಿರೋದು ಲೆಕ್ಕಕ್ಕಿಲ್ಲ, ನಾನು ಅಂದುಕೊಂಡಿರೋದು ಆಗ್ತಿಲ್ಲ ಎಂದವಳು ಮನಸ್ಸಲ್ಲಿಯೇ ಹೇಳ್ಕೊಂಡಿದ್ದಾಳೆ. ಜಯದೇವನ್ನ ಅವಳು ಇಷ್ಟಪಟ್ಟಿದ್ದು ಮದುವೆ ಆಗಿಲ್ಲ, ಅವಳ ಉದ್ದೇಶ ಬೇರೆ ಇದೆ ಎನ್ನೋದು ಇಲ್ಲಿಯೇ ಅರ್ಥ ಆಗ್ತಿದೆ. ದಿಯ ಉದ್ದೇಶ ಏನು ಎನ್ನೋದು ಬಯಲಾದರೆ ಜಯದೇವ್ ಅವಳನ್ನ ಬಿಡುತ್ತಾನೆ. ಒಂದು ವೇಳೆ ಅವನು ಬದಲಾದರೆ ಮತ್ತೆ ಮಲ್ಲಿ ಜೊತೆ ಸಂಸಾರ ಮಾಡ್ಬೋದು. ಈ ಕಾರಣಕ್ಕೆ ಈ ಸೀರಿಯಲ್ ತಂಡವು ಮಲ್ಲಿಯನ್ನ ಏನ ಸಿಂಗಲ್ ಆಗಿ ಇಡ್ಬೋದು. ಒಟ್ನಲ್ಲಿ ಈ ಧಾರಾವಾಹಿಯಲ್ಲಿ ಸಾಕಷ್ಟು ಟ್ವಿಸ್ಟ್ ಆ್ಯಂಡ್ ಟರ್ನ್ಗಳು ಬರ್ತಾನೆ ಇದೆ ಅಂತಾನೆ ಹೇಳ್ಬೋದು. ನಿಮಗೇನು ಅನ್ಸುತ್ತೆ ಹೇಳಿ. ಹಾಗೆ ಈ ಒಂದು ಧಾರಾವಾಹಿಯಲ್ಲಿ ನಿಮ್ಮ ಫೇವ್ರೆಟ್ ಆ್ಯಕ್ಟರ್ ಅಥವಾ ಆ್ಯಕ್ಟರ್ಸ್ ಯಾರು ಅಂತ ಅನ್ನೋದನ್ನು ಕೂಡ ಕಮೆಂಟ್ ಸೆಕ್ಷನಲ್ಲಿ ಶೇರ್ ಮಾಡಿ, ಓಕೆನಾ? ಸೊ ಮತ್ತೆ ನೆಕ್ಸ್ಟ್ ವೀಡಿಯೋದಲ್ಲಿ ಏನಾದ್ರು ಒಂದು ರಿವ್ಯೂನ ತೊಗೊಂಡು ಬರ್ತಾನೆ ಇರ್ತೀನಿ ನಿಮ್ಮ ಜೊತೆ. So please stay tune, take care, bye.